ಅದು ಬೈಕುಗಳು ಮುಂದೆ ಹೋಗ್ಬೇಕು, ಸುಮ್ಮನಿರು. ಬೈಕುಗಳೆಲ್ಲ ಮುಂದೆ ಬಂದ್ರಣ, ಜನ ಎಲ್ಲ ಹಿಂದೆ ಬರ್ಲಿ. ಹಾ, ಇನ್ನೊಂದ್ ಚೂರಿಂದ ಹೋಗು, ಇನ್ನೊಂದ್ ಚೂರಿಂದ ಹೋಗು ಅಣ್ಣ. ಬೈಕ್ಗಳೆಲ್ಲ ಮುಂದೆ ಬನ್ನಿ ಅಣ್ಣ, ಬೈಕ್ಗಳೆಲ್ಲ ಮುಂದೆ ಬನ್ನಿ. ಸಾಕ್ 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 ಸಾಕು ಅಣ್ಣ, ಜಾಗ ಬಿಡಿ. ಬೈಕುಗಳೋಗ್ರಿ ಅಣ್ಣ, ಎತ್ಕೊಂಡ್ರಣ ಗಾಡಿಗಳೇನ. ಏ ಜಾಗ ಬಿಡ್ರಪ್ಪ, ಟೈಮ್ ಆಯ್ತು ಆಲ್ರೆಡಿ, ಬಂದ್ರಪ್ಪ. ಚೌಟ್ರಿಲಿ ಸಹಸ್ರಾರು ಜನ ಕಾದವ್ರೆ, ಬನ್ನಿ ದಯಮಾಡಿ. ಉದ್ದಕ್ಕೂ ಜನ ಕಾಯ್ತವ್ರೆ, ರೋಡಲ್ಲಿ ಜನ ಕಾಯ್ತವ್ರೆ, ಎದಿರಿ ದಯಮಾಡಿ ಬನ್ನಿ ಅಣ್ಣ. ಗಾಡಿ ಸ್ಟಾರ್ಟ್ ಮಾಡಿ, ಗಾಡಿ ಸ್ಟಾರ್ಟ್ ಮಾಡಿ, ಮುಂದೆ ಬನ್ನಿ. ಓ ಹೌದು, ಗಾಡಿಗೆ ಎತ್ಕೊಳ್ಳೋದು ಪೂರ್ತಿ ಪೂರ್ಣವಾಗಿ ಗಾಡಿಲೇ ಉದ್ದಕ್ಕೂ ಜನ ಅವ್ರೆ, ಉದ್ದಕ್ಕೂ ಜನ ಅವ್ರೆ, ಬಂದಣ. ಬನ್ನಿ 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 ಅಣ್ಣ, ಅಧ್ಯಕ್ಷ ಬರ್ಬೇಕು, ಮಂಜಣ್ಣ ಎಲ್ಲ ಬಂದೋಣ ಮುಂದಕ್ಕೆ. ಯಾರ ಬೈಕ್ಗಳು ಮುಂದಕ್ಕೆ ಬನ್ನಿ ಅಣ್ಣ, ದಯವಿಟ್ಟು ಬೈಕ್ಗಳು ಮುಂದೆ ಬನ್ನಿ. ಮಂಜಣ್ಣ ಬರ್ಲಿ, ನಮ್ಮ ತಾಲೂಕು ಅಧ್ಯಕ್ಷ ಬರ್ಲಿ, ದಯಮಾಡಿ ನಮ್ಮ ಮುಖಂಡರುಗಳು ಬಂದೋಣ ಅಣ್ಣ. ಅಧ್ಯಕ್ಷ ಮುಂದೆ ಬರ್ಲಿ. ನೋಡಿ, ಇಲ್ಲಿಂದ ಈಗ ತೇರ್ ಸ್ಟಾರ್ಟ್ ಆಗ್ತದೆ. ದಯಮಾಡಿ ಡಿಜೆ ಇಂದ ಎಲ್ಲ ಗಾಡಿಗಳು ಹೋಗ್ಲಿ. ಅಧ್ಯಕ್ಷ ಮುಂದೆ ಬರ್ಬೇಕು, ದಯಮಾಡಿ. ಮಂಜಣ್ಣ ಬರ್ಬೇಕು ಅಣ್ಣ, ಕರೀತಾವ್ರೆ ಬಂದಣ್ಣ. ಅಣ್ಣ ಬೈಕುಗಳು ಸ್ಟಾರ್ಟ್ ಮಾಡೋಣ, ಮುಂದಕ್ಕೆ ಬನ್ನಿ. ಹಿಂದೆ ಜನ ಬರ್ಲಿ, ಹಿಂದೆ ಜನ ಬರ್ಲಿ, ಸಹಸ್ರಾರು ಜನ ಕಾದವ್ರೆ ಮುಂದೆ. ಮೂವ್ ಮಾಡೋಣ, ಮೂವ್ ಮಾಡೋಣ. ಬನ್ನಿ ಬನ್ನಿ, ಅಧ್ಯಕ್ಷ ಬರ್ಲಿ. ಬೈಕುಗಳು ನೋಡಿ, ನಾನು ಆಗ್ಲೇ ಹೇಳಿದ್ರೆ ಗೊಂದಲ ಮಾಡ್ಕೊಳ್ಳೋದು ಬೇಡ. ಡಿಜೆ ಹಿಂದೆ ಬೈಕ್ ಬನ್ನಿ, ಡಿಜೆ ಹಿಂದೆ ಬೈಕ್ ಕೊಳ್ಳಿ. ಮೀಡಿಯಾ ಗಾಡಿ ಬಂದು ಬರುತ್ತೆ, ಮುಂದೆ ಬನ್ನಿ. ಅಣ್ಣ ಪಾಸ್ ಮಾಡಿ, ಬನ್ನಿ ಬನ್ನಿ ಬನ್ನಿ. ಬೈಕ್ ಮುಂದೆ ಬನ್ನಿ ಪ್ಲೀಸ್, ರಿಕ್ವೆಸ್ಟ್, ಮುಂದೆ ಬನ್ನಿ, ಮುಂದೆ ಬನ್ನಿ. ಮುಂದೆ ರಮಣ ಒಂಚೂರು ಅಲ್ಲಿಂದ ಕಡೆ, ಅಲ್ಲಿಂದ ಕಡೆ ಬರ್ಲಿ ಬರ್ಲಿ ಬರ್ಲಿ. ಜನ ಜೋರಾಗವ್ರೆ, ಬರ್ಲಿ. ನಿಧಾನಕ್ಕೆ ನಡೀಲಿ ನಡೀಲಿ ನಡೀಲಿ. ಏ ಬೆಂಕಿ, ಹಿಂದ್ಗಡೆ ಕಳ್ಸು, ಹಿಂದ್ಗಡೆ ಇರೋ ಗಾಡಿ ಕಳ್ಸು. ಟೌನ್ ಅಣ್ಣ, ಬೇಗ ಬಂದ್ರೆ ಪಾಸ್ ಮಾಡ್ರಣ ಬೈಕು. ನಾ ಬಾವುಟ ಇರೋ ಬೈಕ್ ಕಸ್ಬಾ ಟೈಮ್ ಬನ್ನಿ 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 ಅಣ್ಣ, ಎಲ್ಲ ಓಡೋಣ ಮುಂದೆ.